ಏನು, ಮುಸ್ಲಿಮರು ತಮ್ಮ ಪುಣ್ಯಕ್ಷೇತ್ರವಾದ ಮೆಕ್ಕಾದ ಕಾಬಾದ ಮುಂದೆ ನಿಂತು ಈ ರೀತಿ ಕೇಸರಿ ಬಟ್ಟೆ ಧರಿಸಿ ಶ್ರೀರಾಮನ ಭಜನೆ ಮಾಡಿದಾರಾ? ಮತ್ತು ಭಾರತದಲ್ಲಿ ಆಗಲಿ ಅಥವಾ ಇನ್ನಾವುದೇ ದೇಶದಲ್ಲಾಗಲಿ ಯಾರಾದರೂ ಮರಣ ಹೊಂದಿದ್ರೆ ಅವರನ್ನ ಈ ರೀತಿ ಮಣ್ಣಿನಲ್ಲಿ ಹೂತು ಹಾಕಲಾಗುತ್ತೆ ಅಥವಾ ಬೆಂಕಿಯಲ್ಲಿ ಸುಡಲಾಗುತ್ತೆ. ಆದ್ರೆ ನೀವು ಯಾವತ್ತಾದ್ರೂ ಮರಗಳ ಒಳಗೆ ಹೆಣವನ್ನು ಹೂತು ಹಾಕೋ ಪದ್ಧತಿ ಹೊಂದಿರೋ ದೇಶದ ಬಗ್ಗೆ ಕೇಳಿದ್ದೀರಾ? ಹಾಗೂ ಕ್ರಿಕೆಟ್ನ Odi ಮ್ಯಾಚ್ಗಳಲ್ಲಿ ಕೇವಲ ವೈಟ್ ಬಾಲ್ ಅನ್ನ ಮತ್ತು ಟೆಸ್ಟ್ ಮ್ಯಾಚ್ಗಳಲ್ಲಿ ಕೇವಲ ರೆಡ್ ಬಾಲ್ ಅನ್ನ ಮಾತ್ರ ಯಾಕೆ ಯೂಸ್ ಮಾಡ್ತಾರೆ ಗೊತ್ತಾ? ಮತ್ತು ಫೋನನ್ನು ಎಷ್ಟು ಮೀಟರ್ ಎತ್ತರಕ್ಕೆ ಹಾರಿಸ್ತೇವೋ ಅಷ್ಟು ಲಕ್ಷ ಹಣ ಕೊಡುವ uniqueapplication ಬಗ್ಗೆ ನಿಮಗೆ ಗೊತ್ತಾ? ಅಷ್ಟಕ್ಕೂ ಆ ಆ್ಯಪ್ ಆದ್ರೂ ಯಾವುದು ಗೊತ್ತಾ? ಅಷ್ಟೇ ಅಲ್ಲದೆ ಗೂಗಲ್ನಲ್ಲಿ ಇಂಟರ್ನೆಟ್ ಕನೆಕ್ಷನ್ ಇಲ್ಲದಿದ್ದಾಗ ಬರೋ ಡ್ರ್ಯಾಗನ್ ಗೇಮ್ಗೆ ಎಂಡ್ ಅನ್ನೋದು ಇದೆಯಾ ಅಥವಾ ಇಲ್ವಾ? ಇದ್ರೆ ಆ ಫೈನಲ್ ರೌಂಡ್ ಯಾವ ರೀತಿ ಇರುತ್ತೆ ಗೊತ್ತಾ? ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟಣ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ ಒನ್, ಸಾಮಾನ್ಯವಾಗಿ ಭಾರತದಲ್ಲಿ ಆಗಲಿ ಅಥವಾ ಇನ್ನಾವುದೇ ದೇಶದಲ್ಲಾಗಲಿ ಯಾವುದೇ ಒಬ್ಬ ವ್ಯಕ್ತಿ ಸತ್ತು ಹೋದರೆ ಆತನನ್ನ ಮಣ್ಣಿನಲ್ಲಿ ಸಮಾಧಿ ಮಾಡಲಾಗುತ್ತೆ ಅಥವಾ ಬೆಂಕಿಯಲ್ಲಿ ಸುಟ್ಟು ಹಾಕಲಾಗುತ್ತೆ. ಆದ್ರೆ ನೀವು ಯಾವತ್ತಾದ್ರೂ ಮರದ ಬುಡದ ಕೆಳಗೆ ಹೆಣವನ್ನು ಹೂತು ಹಾಕೋ ದೇಶದ ಬಗ್ಗೆ ಕೇಳಿದ್ದೀರಾ? ಹೌದು, ಅಸಲಿಗೆ ಇಟಲಿ ದೇಶದಲ್ಲಿ capsuelmundi ಅನ್ನೋ ಪದ್ಧತಿ ಆಧಾರದ ಮೇಲೆ ಸತ್ತ ವ್ಯಕ್ತಿಯನ್ನ ಈ ರೀತಿ ಕುಳ್ಳರಿಸಿ ಆತನ ದೇಹವನ್ನ ಮಣ್ಣಿನಿಂದ ಆವೃತ ಮಾಡಿ ಆ ಮಣ್ಣಿನ ಮೇಲೆ ಈ ರೀತಿ ಗಿಡವನ್ನ ನೆಡಲಾಗುತ್ತೆ. ಆದ್ರೆ ಯಾಕೆ ಹೀಗೆ ಅಂದ್ರೆ ಈ ರೀತಿ ಮಾಡೋದ್ರಿಂದ ಸತ್ತ ವ್ಯಕ್ತಿಗೆ ಸಂಬಂಧಿಸಿದ ಕುಟುಂಬಸ್ಥರು ವ್ಯಕ್ತಿಯ ಮೇಲೆ ಬೆಳೆದ ಮರ ವ್ಯಕ್ತಿಯ ಪ್ರತಿರೂಪವೆಂದು ಭಾವಿಸಿ ಗಿಡವನ್ನ ಆರೈಕೆ ಮಾಡ್ತಾರೆ ಎಂಬ ಕಾರಣದಿಂದ ಇಟಲಿಯ ಹಿರಿಯರು ಈ ಪದ್ಧತಿಯನ್ನ ಜಾರಿಗೆ ತಂದಿದ್ದಾರಂತೆ. ಫ್ಯಾಕ್ಟ್ ನಂಬರ್ ಟೂ, ಯಾವಾಗಲಾದ್ರೂ ನಮಗರಿವಿಲ್ಲದ ಫೋನ್ ನಮ್ಮ ಕೈಯಿಂದನೋ ಅಥವಾ ಜೇಬಿಂದಾನೋ ಕೆಳಗಡೆ ಬಿದ್ದರೆ ಒಂದು ಕ್ಷಣ ಫೋನ್ ಸ್ಕ್ರೀನ್ ಒಡೆದು ಹೋಯ್ತೇನೋ ಅಂತ ತುಂಬಾ ಭಯವಾಗುತ್ತೆ. ಅಂತದ್ರಲ್ಲಿ ಫೋನ್ ಅನ್ನ ಬೀಳಿಸಿದ್ರೆ ಹಣ ಕೊಡೋ ವಿಚಿತ್ರ ಆ್ಯಪ್ ಒಂದರ ಬಗ್ಗೆ ನೀವು ಕೇಳಿದ್ದೀರಾ? ಹೌದು, ಅಸಲಿಗೆ ಪರಾಗ್ ದೇಶಕ್ಕೆ ಸೇರಿದ ಪೀಟರ್ ಸಾರೋವರಿ ಅನ್ನೋ ಒಬ್ಬ ವ್ಯಕ್ತಿ ವಿಚಿತ್ರವಾದ ಅರ್ನಿಂಗ್ ಅಪ್ಲಿಕೇಶನ್ ಒಂದನ್ನು ಲಾಂಚ್ ಮಾಡ್ತಾನೆ. ಈ ಆ್ಯಪ್ನ ಪ್ರಕಾರ ಈ ಆ್ಯಪ್ನಲ್ಲಿ ಯಾರು ಫೋನನ್ನು ಅತಿ ಎತ್ತರಕ್ಕೆ ಒಗೆದು ನೆಲಕ್ಕೆ ಬೀಳಿಸ್ತಾರೋ ಅಂತವರಿಗೆ ಈ ಅಪ್ಲಿಕೇಶನ್ ಇಂದ ನೂರು ಇನ್ನೂರು ರೂಪಾಯಿ ಪ್ರೈಸ್ ಸಿಕ್ಕುತ್ತಂತೆ. ಈ ರೀತಿ ಕೇವಲ ಇನ್ನೂರು ರೂಪಾಯಿಗೆ ಆಸೆ ಪಟ್ಟರು ತುಂಬಾ ಜನ ತಮ್ಮ ಫೋನನ್ನು ಡ್ಯಾಮೇಜ್ ಮಾಡಿಕೊಳ್ತಾರೆ. ಆದ್ರೆ ಯಾವಾಗ ಗೂಗಲ್ಗೆ ಈ ವಿಚಿತ್ರ ಆ್ಯಪ್ನ ಅಸಲಿಯತ್ತು ಗೊತ್ತಾಗುತ್ತೋ ಆಗ ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಈ ಆ್ಯಪನ್ನು ಸಂಪೂರ್ಣವಾಗಿ ಬ್ಯಾನ್ ಮಾಡಿಬಿಡುತ್ತೆ. ಮತ್ತು ಪ್ರಾರಂಭದಲ್ಲಿ ಈ ರೀತಿ ಮಾಡೋದ್ರಿಂದ ಲಕ್ಷಗಟ್ಟಲೆ ಹಣ ಸಿಗುತ್ತೆ ಅಂತ ಈ ಅಪ್ಲಿಕೇಶನ್ ಪ್ರಮೋಷನ್ ನೀಡಿತ್ತಂತೆ. ತುಂಬಾನೇ ವಿಚಿತ್ರವಾದ ಅಪ್ಲಿಕೇಶನ್ ಅಲ್ವಾ? ಫ್ಯಾಕ್ಟ್ ನಂಬರ್ ತ್ರೀ, ಪ್ರಸ್ತುತ ಕೆಲ ದಿನಗಳಿಂದ ಅದರಲ್ಲೂ ರಾಮ ಮಂದಿರ ಉದ್ಘಾಟನೆಯಾದ ನಂತರ ಮುಸ್ಲಿಮರು ತಮ್ಮ ಪುಣ್ಯಕ್ಷೇತ್ರವಾದ ಮೆಕ್ಕಾದ ಕಾಬಾದ ಮುಂದೆ ನಿಂತು ಶ್ರೀರಾಮನ ಪ್ರಾರ್ಥನೆ ಮಾಡ್ತಾ ಭಜನೆ ಮಾಡ್ತಿರೋ ಈ ವಿಡಿಯೋ ಸಖತ್ ವೈರಲ್ ಆಗ್ತಿದೆ. ಆದ್ರೆ ಅಸಲಿಗೆ ನಿಜವಾಗಿಯೂ ಮುಸ್ಲಿಮರು ಕಾಬಾದ ಮುಂದೆ ನಿಂತು ಈ ರೀತಿ ರಾಮನ ಭಜನೆ ಮಾಡಿದ್ದಾರಾ ಅಂದ್ರೆ ಖಂಡಿತ ಇಲ್ಲ. ಯಾಕಂದ್ರೆ ಇದೊಂದು ಫೇಕ್ ಸುದ್ದಿ. ಮುಸ್ಲಿಮರು ಕಪ್ಪು ಬಣ್ಣದ ಬುರ್ಕಾ ಧರಿಸೋ ರೀತಿ ಕೆಲ ಬಾರಿ ಈ ರೀತಿ ಕೇಸರಿ ಬಣ್ಣದ ಬುರ್ಕಾ ಕೂಡ ಹಾಕಿಕೊಳ್ತಾರೆ. ಈ ವಿಡಿಯೋವನ್ನ ಬಳಸಿ ಕೆಲವರು ಮುಸ್ಲಿಮರು ರಾಮನ ಭಜನೆ ಮಾಡ್ತಿದ್ದಾರೆ ಅಂತ ಪೋಸ್ಟ್ ಮಾಡಿದ್ದಾರೆ ಅಷ್ಟೇ. ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ನಮ್ಮ ಚಾನಲ್ ಇನ್ನೂ ಕೇವಲ ಐದುನೂರು ಸಬ್ಸ್ಕ್ರೈಬರ್ಸ್ ಅನ್ನು ಸಹ ಕಂಪ್ಲೀಟ್ ಮಾಡಿಲ್ಲ. ತುಂಬಾ ಕಷ್ಟಪಟ್ಟು ವಿಡಿಯೋ ಮಾಡ್ತಿದ್ದೇವೆ. ಪ್ಲೀಸ್ ನಿಮ್ಮ ಸಪೋರ್ಟ್ ನಮಗೆ ಬೇಕಾಗಿರೋದ್ರಿಂದ ಪ್ಲೀಸ್ ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದಾನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. ಪ್ಲೀಸ್ ಫ್ರೆಂಡ್ಸ್, ಕೇವಲ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು.
ಫ್ಯಾಕ್ಟ್ ನಂಬರ್ ಫೋರ್, ತಾವು ಹೆಚ್ಚಾಗಿ ಕ್ರಿಕೆಟ್ ನೋಡುವವರಾಗಿದ್ರೆ ಟೆಸ್ಟ್ ಮ್ಯಾಚ್ಗಳಲ್ಲಿ ರೆಡ್ ಬಾಲ್ ಯೂಸ್ ಮಾಡೋದನ್ನ ಮತ್ತು O D I ಮ್ಯಾಚ್ಗಳಲ್ಲಿ ವೈಟ್ ಬಾಲ್ ಯೂಸ್ ಮಾಡೋದನ್ನ ಗಮನಿಸಿರಬಹುದು. ಆದ್ರೆ ಯಾಕೆ ಈ ರೀತಿ ಬೇರೆ ಬೇರೆ ಮ್ಯಾಚ್ಗಳಿಗೆ ಬೇರೆ ಬೇರೆ ಬಾಲನ್ನು ಯೂಸ್ ಮಾಡ್ತಾರೆ ಗೊತ್ತಾ? ಹೌದು, ಅಸಲಿಗೆ ಎರಡು ಬಾಲ್ಗಳ ಮಧ್ಯೆ ಅಷ್ಟೇನು ವ್ಯತ್ಯಾಸವಿರದಿದ್ರು ರೆಡ್ ಬಾಲ್ ಅನ್ನ ಟೆಸ್ಟ್ ಮ್ಯಾಚ್ಗಳಲ್ಲಿ ಆಡುವಾಗ ಪ್ಲೇಯರ್ಸ್ ವೈಟ್ ಡ್ರೆಸ್ ಅನ್ನು ಹಾಕಿಕೊಳ್ಳೋದ್ರಿಂದ ಬಾಲ್ ಸ್ಪಷ್ಟವಾಗಿ ಕಾಣುತ್ತೆ. ಮತ್ತು ಒಂದು ವೇಳೆ ಟೆಸ್ಟ್ ಮ್ಯಾಚ್ ಅಲ್ಲಿ ಬಿಳಿ ಬಣ್ಣದ ಬಾಲಿಂದಾನೇ ಆಟವಾಡಿದ್ರೆ ಬಾಲ್ ಮತ್ತು ಬ್ಯಾಟಿಂಗ್ ಪ್ಲೇಯರ್ ಇಬ್ರು ಕೂಡ ಬೆಳಗ್ಗೆ ಕಾಣೋದ್ರಿಂದ ಅಂಪೈರ್ಗಳಿಗೆ ಪ್ಲೇಯರ್ ಔಟ್ ಆದಾಗ ಆತ ಔಟ್ ಆಗಿದ್ದಾನೋ ಇಲ್ವೋ, ಬ್ಯಾಟ್ ಬಾಲ್ಗೆ ಟಚ್ ಆಗಿದೆಯೋ ಇಲ್ವೋ, ಈ ರೀತಿ ಹಲವು ಗೊಂದಲಗಳು ಸೃಷ್ಟಿಯಾಗ್ತವೆ. ಆದ್ರಿಂದ ರೆಡ್ ಬಾಲ್ ಅನ್ನು ಯೂಸ್ ಮಾಡ್ತಾರೆ ಅಷ್ಟೇ. ನಂಬರ್ ಫೈವ್, ಟೆಂಪಲ್ ರನ್ ಮತ್ತು ಸಬ್ವೆ ಸರ್ಫ್ನಂತ ಕೆಲ ವಿಡಿಯೋ ಗೇಮ್ಗಳನ್ನ ಬಿಟ್ಟು ಬಹುತೇಕ ಎಲ್ಲ ಗೇಮ್ಗಳಿಗೂ ಸಹ ಫೈನಲ್ ರೌಂಡ್ ಅಥವಾ ಲಾಸ್ಟ್ ಸ್ಟೇಜ್ ಅನ್ನೋದು ಇದ್ದೇ ಇರುತ್ತೆ. ಆದ್ರೆ ನಿಮಗೆ ಗೊತ್ತಾ ಫ್ರೆಂಡ್ಸ್, ಗೂಗಲ್ ಕ್ರೋಮ್ ಬ್ರೌಸರ್ನಲ್ಲಿ ಇಂಟರ್ನೆಟ್ ಕನೆಕ್ಷನ್ ಇಲ್ಲದಿದ್ದಾಗ ಬರೋ ಈ ರೀತಿಯ ಡ್ರ್ಯಾಗನ್ ಗೇಮ್ಗೆ ಮಾತ್ರ ಯಾವುದೇ ಎಂಡ್ ಅನ್ನೋದೇ ಇಲ್ವಂತೆ. ಆದ್ರೆ ಈ ಗೇಮನ್ನ ಇನ್ವೆಂಟ್ ಮಾಡಿದ ಎಡ್ವರ್ಡ್ ಅವರು ಹೇಳೋ ಪ್ರಕಾರ ಈ ಗೇಮನ್ನ ಒಂದು ಕೋಟಿ ಇಪ್ಪತ್ತು ಲಕ್ಷದವರೆಗೆ ಕಂಟಿನ್ಯೂಸ್ ಆಗಿ ಆಟವಾಡಿದ್ರೆ ಈ ಗೇಮ್ನ ಫೈನಲ್ ರೌಂಡ್ ಸಿಗುತ್ತಂತೆ.